ಶ್ರೀ ನಾಗೇಶ್ ಅಣವೇಕರ್ ಅವರ ರಚನೆ ಒಂದು ಜನಪದ ಗೀತೆ. ಕನಸಲ್ಲಿ ಕಾಣ್ತಾನ, ಕನಸಲ್ಲಿ ಕಾಣ್ತಾನ, ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ. ಕನಸಲ್ಲಿ ಕಾಣ್ತಾನ, ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ. ಮನ್ಮಥನ ರೂಪನ, ಮನ್ಮಥನ ರೂಪನ ಮನದೊಳಗ ತುಂಬ್ಯಾನ, ನನ್ನ ಮುದ್ದು ಗೆಣೆಗಾರ ಯಾವೂರ, ನನ್ನ ಮುದ್ದು ಗೆಣೆಗಾರ ಯಾವೂರ. ಕನಸಲ್ಲಿ ಕಾಣ್ತಾನ, ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ. ಮಾತಲ್ಲೇ ಗೆಲ್ತಾನ, ಕೂತಲ್ಲೇ ಸೆಳಿತಾನ, ಮಾತಲ್ಲೇ ಗೆಲ್ತಾನ, ಕೂತಲ್ಲೇ ಸೆಳಿತಾನ, ಮೂತಿಯು ಬಲು ಚಂದ ನೋಡಾಕ. ಮಾತಲ್ಲೇ ಗೆಲ್ತಾನ, ಕೂತಲ್ಲೇ ಸೆಳಿತಾನ, ಮೂತಿಯು ಬಲು ಚಂದ ನೋಡಾಕ. ನೀತಿಯ ಬಿಡದವ ಸೋತೇನ ನಾನವಗ, ನೀತಿಯ ಬಿಡದವ ಸೋತೇನ ನಾನವಗ, ನಾಥನ ಹಂಗವ ತೋರ್ತಾನ, ನಾಥನ ಹಂಗವ ತೋರ್ತಾನ. ಕನಸಲ್ಲಿ ಕಾಣ್ತಾನ, ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ. ಹುರಿಮೀಸಿ ಸರದಾರ ಹರೆಯದ ಹಮ್ಮೀರ, ಕರೆದರು ನೋಡ್ದಲೆ ಹೋಗೋವ. ಹುರಿಮೀಸಿ ಸರದಾರ ಹರೆಯದ ಹಮ್ಮೀರ, ಕರೆದರು ನೋಡ್ದಲೆ ಹೋಗವ. ಮರೆಯೋದು ಹೆಂಗವನ, ಮರೆಯೋದು ಹೆಂಗವನ, ತಿರು ತಿರುಗಿ ಕಾಡ್ತಾನ, ಮರೆಯೋದು ಹೆಂಗವನ, ತಿರು ತಿರುಗಿ ಕಾಡ್ತಾನ, ಸರಿಸಾಟಿ ನಾನಗೆ ಮತ್ತೇನು, ಸರಿಸಾಟಿ ನಾನಗೆ ಮತ್ತೇನು.
ಕನಸಲ್ಲಿ ಕಾಣ್ತಾನ ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ. ಮನ್ಮಥನ ರೂಪನ, ಮನ್ಮಥನ ರೂಪನ ಮನದೊಳಗೆ ತುಂಬ್ಯಾನ, ನನ್ನ ಮುದ್ದು ಗಿಣೆಗಾರ ಯಾವೂರ, ನನ್ನ ಮುದ್ದು ಗಿಣೆಗಾರ ಯಾವೂರ. ಕನಸಲ್ಲಿ ಕಾಣ್ತಾನ ಮನದಲ್ಲಿ ನಿಂದಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ, ದಿನ ದಿನವೂ ನನ್ನನ್ನು ಕಾಡ್ತಾನ.